ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಚಂದಾದಾರರಾಗಲು ಮರೆಯಬೇಡಿ. ಇಂದು ನಾನು ನಿಮಗೆ ಒಂದು ಒಳ್ಳೆಯ ಮನೆಯನ್ನು ತಂದಿದ್ದೇನೆ. ಮನೆಯ ವಿವರಗಳಿಗೆ ಬರುತ್ತೇನೆ. ಈ ಮನೆಯನ್ನು ಒಂದು ಸಾವಿರದ ಮುನ್ನೂರ ಐವತ್ತು ಚದರ ಅಡಿಗಳಲ್ಲಿ ನಿರ್ಮಿಸಲಾಗಿದೆ. ಅದೊಂದು ಡಬಲ್ ಬೆಡ್ ರೂಮ್ ಮನೆ. ಮನೆಯಲ್ಲಿ ಪಾರ್ಕಿಂಗ್ ಸ್ಥಳವಿದೆ ಮತ್ತು ಆ ಪಾರ್ಕಿಂಗ್ ಸ್ಥಳದಲ್ಲಿ ಬೋರ್ ಮತ್ತು ನೀರಿನ ಟ್ಯಾಂಕ್ ಇದೆ. ಈ ಮನೆಯ ಮುಂದೆ ಮೂವತ್ತು ಅಡಿ ರಸ್ತೆಯಿದ್ದು, ಮನೆ ಗೇಟ್ ಸಮುದಾಯದಲ್ಲಿದೆ. ಇನ್ನು ಮನೆಯ ಇಂಟೀರಿಯರ್ ವಿಚಾರಕ್ಕೆ ಬಂದರೆ ದೊಡ್ಡ hall, dining hall, semi open kitchen, master bed room ಜೊತೆಗೆ attach bath room, retail bed room, ಪುರೋಹಿತಶಾಹಿ ಮತ್ತು ಇಡೀ ಸುತ್ತಮುತ್ತ ಬಾಲ್ಕನಿ ಇದೆ. ಈ ಮನೆಯನ್ನು ವಾಸ್ತು ಪ್ರಕಾರ ನೂರು ಶೇಕಡ ನಿರ್ಮಿಸಲಾಗಿದೆ. ಅಲ್ಲದೆ ಈ ಮನೆಯ ದಾಖಲೆಗಳು ಕೂಡ ಎಲ್ಲ ಸ್ಪಷ್ಟವಾಗಿದೆ. ಈ ಮನೆಯ ಮೇಲೆ ನೀವು ಎಪ್ಪತ್ತೈದು ಶೇಕಡಾವರೆಗೆ ಬ್ಯಾಂಕ್ ಸಾಲವನ್ನು ತೆಗೆದುಕೊಳ್ಳಬಹುದು. ಈ ಮನೆಯನ್ನು ಬಿಲ್ಡರ್ ನಿರ್ಮಿಸಿದ್ದಾರೆ. ಮತ್ತು ಮನೆಯ ಸುತ್ತಲಿನ ಅಭಿವೃದ್ಧಿಯನ್ನು ನೋಡಿದರೆ ಇಲ್ಲಿ ಅನೇಕ ಶಾಲೆಗಳು, ಎಟಿಎಂಗಳು, ಸೂಪರ್ ಮಾರ್ಕೆಟ್, ಬಸ್ ನಿಲ್ದಾಣ ಇವೆಲ್ಲವೂ ಕಾಲ್ನಡಿಗೆಯಲ್ಲಿದೆ ಮತ್ತು ಗೇಟೆಡ್ ಕಮ್ಯುನಿಟಿ ಎಂದು ನೀವು ಹೇಳಬಹುದು. ಆದ್ದರಿಂದ ನಾವು ಸಮುದಾಯದಲ್ಲಿ ಅಂಗಡಿಯನ್ನು ಹೊಂದಿದ್ದೇವೆ. ನೀವು ಸ್ಥಳದ ಕುರಿತು ಯಾವುದೇ ವಿವರಗಳನ್ನು ಬಯಸಿದರೆ ಅವರು ನಮ್ಮ ವೆಬ್ಸೈಟ್ನಲ್ಲಿದ್ದಾರೆ. ವೆಬ್ಸೈಟ್ ಲಿಂಕ್ ಅಡಿಯಲ್ಲಿ ವಿವರಣೆ ಮತ್ತು ಕಾಮೆಂಟ್ ವಿಭಾಗವನ್ನು ನೋಡಿ. ಆ ವೆಬ್ಸೈಟ್ನಲ್ಲಿ ನೀವು ನೇರವಾಗಿ ಸ್ಥಳ ಮತ್ತು ಸಂಖ್ಯೆಯನ್ನು ಹೊಂದಿರುತ್ತೀರಿ. ಈ ಒಂದು ಮನೆಯನ್ನು ಹೊರತುಪಡಿಸಿ ನಮ್ಮ ವೆಬ್ಸೈಟ್ನಲ್ಲಿ ಹಲವಾರು ಮನೆಗಳಿವೆ. ಹಾಗಾದರೆ ಸ್ನೇಹಿತರೇ, ನಾನು ಇಂದು ನಿಮಗಾಗಿ ತಂದಿರುವ ವಿಡಿಯೋ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು.